ನಮಸ್ತೆ ಸ್ನೇಹಿತರೆ, ಸೂರ್ಯನ ಕಿರಣಗಳು ಕೊಳಕು ಇರುವ ಜಾಗಕ್ಕೆ ಹೋದರೂ ಅದು ಕೊಳಕಾಗುವುದಿಲ್ಲ. ನಾವು ಬದುಕಿನಲ್ಲಿ ಸೂರ್ಯನ ಕಿರಣದಂತೆ ಇರಬೇಕು. ಯಾವ ಜಾಗಕ್ಕೆ ಹೋದರೂ, ಯಾರ ಜೊತೆ ಇದ್ದರೂ ನಾವು ನಾವಾಗಿಯೇ ಇರಬೇಕು. ಆಗ ನಮಗೆ ಬೆಲೆ ಸಿಗುತ್ತದೆ. ನಮ್ಮತನವನ್ನು ಎಂದಿಗೂ ಬಿಡಬಾರದು. Welcome to Samruddijivana channel. ಇವತ್ತಿನ ದಿನ ಒಂದು ಅದ್ಭುತ ಸರಳ ಉಪಾಯದ ಬಗ್ಗೆ ತಿಳಿಯೋಣ. ಅರಿಶಿಣದ ಡಬ್ಬದಲ್ಲಿ ಕೆಲವು ವಸ್ತುಗಳನ್ನು ಹಾಕೋದ್ರಿಂದ ನೀವು ಯಾವೆಲ್ಲ ಸಮಸ್ಯೆಗಳಿಂದ ಹೊರಬರಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಆಯುರ್ವೇದ ಶಾಸ್ತ್ರದಲ್ಲಿ ವ್ಯಾಪಕವಾಗಿ ಬಳಸುವ ವಸ್ತು ಅರಿಶಿಣ. ಅದು ಅಡುಗೆ ಮನೆಯ ಪದಾರ್ಥಗಳಲ್ಲಿ ಒಂದು. ಇದನ್ನು ಎಲ್ಲ ಶುಭ ಕಾರ್ಯದಲ್ಲಿ ಕೂಡ ಬಳಸಲಾಗುತ್ತದೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇದ್ದರೂ ಅರಿಶಿಣವನ್ನು ಹೆಚ್ಚಾಗಿ ಬಳಸುತ್ತಾರೆ. ಅರಿಶಿಣ ಒಂದು ಶುಭವನ್ನು ತಂದುಕೊಡುವ ಮಂಗಳಕರವಾದಂತಹ ವಸ್ತು. ಇದನ್ನು ನೀವು ಸರಿಯಾಗಿ ಬಳಸಿದರೆ ಸಂಪತ್ತು, ಸಮೃದ್ಧಿ, ಬಂಗಾರದಂತಹ ಜೀವನವನ್ನು ನಡೆಸಬಹುದು ಎಂದು ಹೇಳಲಾಗುತ್ತದೆ. ಹೌದು, ಅರಿಶಿಣ ಮಾತ್ರದಿಂದಲೇ ನಿಮ್ಮ ಎಲ್ಲ ಸಮಸ್ಯೆಗಳು ಚಿಟಿಕೆಯಲ್ಲಿ ಪರಿಹಾರವಾಗುತ್ತದೆ. ಅರಿಶಿಣವು ಶಕ್ತಿಶಾಲಿ ವಸ್ತು ಮತ್ತು ಗುರುಗ್ರಹಕ್ಕೆ ಸಂಬಂಧಿಸಿದ್ದರಿಂದ ಶುಭ ಕಾರ್ಯದಲ್ಲಿ ಇದನ್ನು ಬಳಸಲಾಗುತ್ತದೆ. ಆದ್ದರಿಂದಲೇ ಗುರುವಿನ ಅನುಗ್ರಹವಿದ್ದರೆ ಸಕಲ ದೋಷದಿಂದ ವ್ಯಕ್ತಿಯು ದೂರಾಗಿ ತನ್ನ ಜೀವನದಲ್ಲಿ ಅನಿರೀಕ್ಷಿತ ಧನ ಕನಕಗಳು ಆಗಮನವಾಗುತ್ತದೆ. ಹಾಗೂ ಈ ಒಂದು ಅರಿಶಿಣವನ್ನು ಪ್ರತಿನಿತ್ಯ ಒಬ್ಬ ವ್ಯಕ್ತಿಯು ಬಳಸುವುದರಿಂದ ಆರೋಗ್ಯಕರವಾದಂತಹ ಉಪಯೋಗ ಮಾತ್ರವಲ್ಲ, ನಕಾರಾತ್ಮಕತೆ, ಕೆಟ್ಟ ದೃಷ್ಟಿ ದೋಷದಿಂದ ಪಾರಾಗಬಹುದು. ಅರಿಶಿಣವನ್ನು ನಿಯಮಿತವಾಗಿ ಬಳಸುವುದರಿಂದ ಲಕ್ಷ್ಮೀದೇವಿಯು ಸಂಪನ್ನಳಾಗುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೂ ನಾವು ಹೇಳುವ ಈ ದಿನ ಈ ಒಂದು ಉಪಾಯವನ್ನು ನೀವು ಶುಕ್ರವಾರದ ದಿನ ಆರಂಭ ಮಾಡಿದರೆ ಅತ್ಯಂತ ಶೀಘ್ರ ಫಲವನ್ನು ಪಡೆಯಬಹುದು. ಮೊದಲನೆಯದಾಗಿ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡುವುದರಿಂದ ಮದುವೆಗೆ ಸಂಬಂಧಿಸಿದ ಸಮಸ್ಯೆಗಳು, ದಾಂಪತ್ಯದಲ್ಲಿ ಕಿರಿಕಿರಿ ಅಥವಾ ಇತರ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಆ ಒಂದು ಸಮಸ್ಯೆಯಿಂದ ಹೊರಬರಬಹುದು. ಹಾಗೂ ಕುಟುಂಬದಲ್ಲಿ ಒಂದು ಪ್ರೀತಿ ವಿಶ್ವಾಸ ಮೂಡುತ್ತದೆ. ಹಾಗೂ ಅರಿಶಿಣವನ್ನು ಒಂದು ಹಳದಿ ಬಟ್ಟೆಯಲ್ಲಿ ಅಥವಾ ಪೇಪರ್ನಲ್ಲಿ ಕಟ್ಟಿ ಹಾಗೆ ನೀವು ಮಲಗುವ ಹಾಸಿಗೆಯ ಕೆಳಗೆ ಅಥವಾ ದಿಂಬಿನ ಕೆಳಗೆ ಇಡುವುದರಿಂದ ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆ ಹೊರಹಾಕಬಹುದು. ಹಾಗೂ ಇದರಿಂದ ಒಬ್ಬ ವ್ಯಕ್ತಿಗೆ ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತದೆ. ಹಣದ ಆಕರ್ಷಣೆಗೆ ನೀವು ನಿಯಮಿತವಾಗಿ ನಲವತ್ತೆರಡು ದಿನಗಳ ಕಾಲ ಈ ಹಳದಿಯ ಅರಿಶಿಣದಿಂದ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ಕನ್ನು ಬರೆಯುವುದರಿಂದ ನಿಮ್ಮ ಕೆಲಸದಲ್ಲಿ ಉನ್ನತವಾದ ಸ್ಥಾನ, ಜೀವನದಲ್ಲಿ ಅತ್ಯಂತ ಎತ್ತರದ ಸ್ಥಾನಕ್ಕೆ ತಲುಪಬಹುದು. ಹೌದು, ಈ ಒಂದು ಸ್ವಸ್ತಿಕನ್ನು ಪ್ರತಿನಿತ್ಯ ಮುಖ್ಯ ದ್ವಾರದ ಮೇಲೆ ಹಾಕುವುದರಿಂದ ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ನಂತರ ನೀವು ಮಾಡುವ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಅಥವಾ ಅನಿರೀಕ್ಷಿತ ಹಣ ಹಾಗೂ ವ್ಯಾಪಾರದಲ್ಲಿ ಯಶಸ್ಸು ಬೇಕು ಅಂದರೆ ನೀವು ಪ್ರತಿ ಶುಕ್ರವಾರ ಅರಿಶಿಣವನ್ನು ಮಹಾಲಕ್ಷ್ಮಿ ದೇವಾಲಯಕ್ಕೆ ಅರ್ಪಿಸಬೇಕು. ಸಾಧ್ಯವಾಗದಿದ್ದಲ್ಲಿ ಭಕ್ತಿಯಿಂದ ಮನೆಯ ಪೂಜಾ ಕೋಣೆಯಲ್ಲಿರುವ ಮಹಾಲಕ್ಷ್ಮಿ ಮೂರ್ತಿಗೆ ಪಾದಕ್ಕೆ ಅರಿಶಿಣವನ್ನು ಅರ್ಪಿಸಬೇಕು. ಇದರಿಂದ ಅತ್ಯುತ್ತಮವಾದಂತಹ ಫಲವನ್ನು ಪಡೆಯಬಹುದು.
ಹಾಗೂ ಪ್ರತಿದಿನ ಸ್ನಾನದ ನಂತರ ವಿಷ್ಣು ದೇವನಿಗೆ ಅರಿಶಿಣವನ್ನು ಅರ್ಪಿಸಿ ನಂತರ ಬಲಗೈನ ಮಧ್ಯದ ಬೆರಳಿನಿಂದ ಪ್ರತಿನಿತ್ಯ ಅರಿಶಿಣವನ್ನು ನಿಮ್ಮ ಹಣೆಗೆ ಮತ್ತು ಕಂಠಕ್ಕೆ ಹಚ್ಚುವುದರಿಂದ ಯಶಸ್ಸು ಕೂಡ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ಖ್ಯಾತಿ ಮತ್ತು ಕೀರ್ತಿಯು ಕೂಡ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಯಾವುದೇ ಕೆಲಸಕ್ಕೆ ಹೊರಗೆ ಹೊರಡುವಾಗ ನೀವು ಈ ಒಂದು ಅರಿಶಿಣವನ್ನು ಹಚ್ಚಿಕೊಂಡು ಹೋಗೋದ್ರಿಂದ ಆ ಆ ಒಂದು ಕೆಲಸದಲ್ಲಿ ಸಂಪೂರ್ಣ ಯಶಸ್ಸನ್ನು ಗಳಿಸಬಹುದು. ಹಾಗೂ ನಂತರ ಅತ್ಯಂತ ಉಪಯುಕ್ತವಾದದ್ದು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿರುವ ಅರಿಶಿಣದ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ನಿಮ್ಮ ಮನೆಯು ಸದಾಕಾಲ ಸಂಪತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಯಾವುದೇ ರೀತಿಯ ಸಾಲದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರೆ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಬಹುದು. ಹೌದು, ಅಂದರೆ ನಿಮ್ಮ ಮನೆಯ ಅರಿಶಿಣದ ಡಬ್ಬದಲ್ಲಿ ಅರಿಶಿಣದ ಡಬ್ಬದಲ್ಲಿ ಒಂದು ರೂಪಾಯಿ ಕಾಯಿನು ಹಾಕಿಡೋದ್ರಿಂದ ವ್ಯಕ್ತಿಯು ಹಣದ ಸಮಸ್ಯೆಯಿಂದ ಹೊರಬರಬಹುದು. ಅಷ್ಟೇ ಅಲ್ಲದೆ ಹಣದ ಅಭಾವ ಹೆಚ್ಚಾಗಿ ಸಾಲ ಅತಿಯಾಗಿದ್ದರೆ ಆ ಎಲ್ಲ ಸಮಸ್ಯೆಗೆ ಅನಿರೀಕ್ಷಿತವಾಗಿ ಚಮತ್ಕಾರವಾದ ರೀತಿಯಲ್ಲಿ ಸಮಸ್ಯೆ ಪರಿಹಾರವಾಗುತ್ತದೆ. ಅತ್ಯಂತ ಸರಳವಾಗಿರುವ ಕೇವಲ ಒಂದು ರೂಪಾಯಿ ಕಾಯಿನಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಹಾಗೂ ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಈ ಒಂದು ಕೆಲಸ ಮಾಡುವಾಗ ಅದನ್ನು ಯಾರು ಕೂಡ ನೋಡಬಾರದು. ಇದನ್ನು ಹಾಕಿ ಅಡುಗೆ ಮನೆಯ ಒಂದು ಜಾಗದಲ್ಲಿ ಇಟ್ಟುಬಿಡಿ. ಇದರಿಂದ ಲಕ್ಷ್ಮೀ ದೇವಿಯು ಸಂಪೂರ್ಣ ಅನುಗ್ರಹವಾಗುವುದು. ಅಷ್ಟೇ ಅಲ್ಲದೆ ನಿಮ್ಮ ಮನೆಯು ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತದೆ. ಮನೆಯು ಅಭಿವೃದ್ಧಿಯಾಗಬೇಕಾದರೆ ನಿಯಮಿತವಾಗಿ ಅರಿಶಿಣವನ್ನು ಸರಿಯಾದ ರೀತಿಯಲ್ಲಿ ಬಳಸುವುದರಿಂದ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬಹುದು. ಹಾಗೂ ಯಾವುದೇ ಕಾರಣಕ್ಕೂ ಶುಕ್ರವಾರ ಮತ್ತು ಮಂಗಳವಾರದ ದಿನದಂದು ಅರಿಶಿಣವನ್ನು ಬೀಳಿಸಬಾರದು. ಹಾಗೂ ಅರಿಶಿಣವನ್ನು ಮಹಾಲಕ್ಷ್ಮಿಯ ಪ್ರತಿರೂಪವೆಂದು ಭಾವಿಸಿ ನಾವು ಪೂಜಿಸಿದ್ದೇ ಆದಲ್ಲಿ ನಿಮ್ಮ ಮನೆಯ ಎಲ್ಲ ಸಕಲ ಸಮಸ್ಯೆಗಳು ಕೂಡ ಕ್ಷಣ ಮಾತ್ರದಲ್ಲಿ ಪರಿಹಾರವಾಗುತ್ತದೆ. ಇದೇ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.